ಈ ಹಿಂದಿನ ವಿಡಿಯೋದಲ್ಲಿ ನಾವು ಹಣದ ಸಂಕಲನವನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ ಹಣದ ವ್ಯವಕಲನ ಹೇಗ್ ಮಾಡೋದು ಎಂಬುದನ್ನು ನೋಡೋಣ. ಅಂದ್ರೆ ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಹತ್ತು ಹಣದ ಸಂಕಲನ ಮತ್ತು ವ್ಯವಕಲನದಲ್ಲಿ ಹತ್ತು ಪಾಯಿಂಟ್ ಎರಡು ಅಭ್ಯಾಸವನ್ನು ನೋಡೋಣ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ಎಪ್ಪತ್ತೊಂಬತ್ತು ಉದಾಹರಣೆ ಕೊಡಿ. ಎಪ್ಪತ್ತೊಂಬತ್ತು ರೂಪಾಯಿ ಎಂಬತ್ತು ಪೈಸೆಯಿಂದ ಅರವತ್ತೊಂಬತ್ತು ರೂಪಾಯಿ ತೊಂಬತ್ತು ಪೈಸೆಯನ್ನ ಕಳೆ. ರೂಪಾಯಿಯನ್ನ ರೂಪಾಯಿಗಳು ಬರ್ದಾರ, ಪೈಸೆಯನ್ನ ಪೈಸೆಯಲ್ಲಿ ಬರ್ದಾರ. ನೋಡ್ರಿ, ಸೊನ್ನೆ ಒಳಗ ಸೊನ್ನೆ ಹೋದ್ರ ಸೊನ್ನೆ, ಎಂಟರೊಳಗ ಒಂಬತ್ತು ಹೋಗಕ್ಕಾಗಲ್ಲ, ಅದಕ್ಕ ಪಕ್ಕದ ಮನೆ ಇಂಥ ದಶಕ ತಗೊಂಡ್ವಿ, ಹದಿನೆಂಟಾಯ್ತು. ಹದಿನೆಂಟರಲ್ಲಿ ಒಂಬತ್ತು ಹೋದ್ರ ಒಂಬತ್ತು, ಕೈಲ ಬಂತು ಒಂದು. ಹತ್ತೊಂಬತ್ತರಲ್ಲಿ ಕೈಲ ಬಂತು ಒಂದು ಕೊಟ್ಟಿತ್ತು, ಇದು ಎಷ್ಟು? ಹತ್ತೊಂಬತ್ತರಲ್ಲಿ ಹತ್ತು ಹೋದ್ರ ಒಂಬತ್ತು, ಕೈಲ ಬಂತು ಒಂದು, ಏಳರಲ್ಲಿ ಏಳು ಹೋದ್ರ ಸೊನ್ನೆ ಅಂತ. ಇದೆಷ್ಟು? ಒಂಬತ್ತು ರೂಪಾಯಿ ತೊಂಬತ್ತು ಪೈಸೆ. ಈ ವಿಡಿಯೋ ಈ ಚಾನಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ. ಹಂತಗಳು ನೋಡಿ. ಪೈಸೆಯನ್ನ ಪೈಸೆ ಅಂಕಣದಲ್ಲಿ ಬರೆ, ರೂಪಾಯಿಯನ್ನ ರೂಪಾಯಿ ಅಂಕಣದಲ್ಲಿ ಬರೆ, ಪೈಸೆಯನ್ನ ಪೈಸೆಯಿಂದ ಕಳೆ. ಇದು ಈ ಹಂತವನ್ನ ನಾವಿಲ್ಲಿ ಉಪಯೋಗಿಸ್ತೀವಿ. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟರು ಅವರು. ಮೇಲಿನ ತರಾನೇ, ಮೇಲೆ ಎಕ್ಸಾಂಪಲ್ ನೋಡಿದ್ವಲ್ಲ ಅದೇ ತರಾನೇ ನೋಡ್ರಿ. ಗಮನಿಸು, ಮರುಗುಂಪು ಮಾಡುವುದರ ಮೂಲಕ ಹಣದ ವ್ಯವಕಲನ ಮಾಡುವಾಗ ದಶಕ ಸಹಿತ ಸಂಖ್ಯೆಗಳ ವ್ಯವಕಲನದಂತೆ ವ್ಯವಕಲನ ಮಾಡು. ದಿನನಿತ್ಯ ಜೀವನದ ಹಣದ ವ್ಯವಹಾರದಲ್ಲಿ ಮೂರು ರೂಪಾಯಿ ನಲವತ್ತೇಳು, ಐದು ರೂಪಾಯಿ ನಲವತ್ತೆರಡು ಇತ್ಯಾದಿ ಚಿಲ್ಲರೆ ಹಣವನ್ನ ಬಳಸುವುದಿಲ್ಲ. ಬ್ಯಾಂಕ್ನಲ್ಲಿ ಬಡ್ಡಿ ಹಣ ಲೆಕ್ಕಾಚಾರ ಮಾಡುವಾಗ, ವಿದ್ಯುತ್ ಬಿಲ್, ನೀರಿನ ಬಿಲ್, ತೆರಿಗೆ ಹಣ ಇತ್ಯಾದಿಗಳ ಲೆಕ್ಕಾಚಾರ ಮಾಡುವಾಗ ಈ ರೀತಿ ಚಿಲ್ಲರೆ ಹಣ ಬಂದಾಗ ಅದನ್ನು ಮುಂದಿನ ರೂಪಾಯಿಗೆ ಅಂದಾಜು ಮಾಡುತ್ತೇವೆ. ಮಾದರಿ ಲೆಕ್ಕ ಕೊಟ್ಟರವರು ಎಪ್ಪತ್ತು ರೂಪಾಯಿ ಇಪ್ಪತ್ತೈದು ಪೈಸೆಯಿಂದ ನಲವತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸೆಯನ್ನ ಕಳೆ ಅಂತಂತಂದು. ಅದೇ ರೀತಿ ತೋರಿಸ್ತೀನಿ ನೋಡ್ರಿ, ಒಂದು ಯಾವ ರೀತಿ ಕಳಿಬೇಕು ಅಂತ ಬುಕ್ನಲ್ಲಿ ನೀಟಾಗಿ ಕೊಟ್ಟರ ಅದ್ರ ಸ್ವಲ್ಪ ಜನ ಕಷ್ಟ ಆಗತ್ತ ಅದು.
ಎಪ್ಪತ್ತೈದು ರೂಪಾಯಿ ಎಪ್ಪತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆ ದಲ್ಲಿ ಎಷ್ಟು ಕಳಿಬೇಕು ಅಂದ್ರ ನಲವತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸೆಯನ್ನ ಕಳಿಬೇಕು. ಐದರಲ್ಲಿ ಐದು ಹೋದ್ರ ಸೊನ್ನೆ, ಎರಡರಲ್ಲಿ ಏಳು ಹೋಗಕ್ಕಾಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂಡ್ರ ಹನ್ನೆರಡರಲ್ಲಿ ಏಳು ಹೋದ್ರ ಐದು, ಕೈಲ ಬಂತು ಒಂದು, ಆರರಲ್ಲಿ ಐದು ಹೋದ್ರ ಒಂದು, ಏಳರಲ್ಲಿ ನಾಲ್ಕು ಹೋದ್ರ ಮೂರು, ನೋಡ್ರಿ ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆ. ಈ ರೀತಿ ಹಣದ ವ್ಯವಕಲನವನ್ನ ಮಾಡಬೇಕು ಅಂತ. ಎರಡನೇದು ಅದೇ ತರ ಇದೆ. ಇನ್ನು ವಾಕ್ಯ ರೂಪದ ಸಮಸ್ಯೆಗಳು ಅಭ್ಯಾಸದಲ್ಲಿ ನೋಡೋಣ. ಉಳಿಕೆ ಹಣ ಕಂಡುಹಿಡಿಯಲು ಹಣದ ವ್ಯವಕಲನ ಕ್ರಿಯೆ ಮಾಡುತ್ತೇವೆ. ಉಳಿಕೆ ಹಣ ಕಂಡುಹಿಡಿಯಲು ಹಣದ ವ್ಯವಕಲನ ಕ್ರಿಯೆ ಮಾಡುತ್ತೇವೆ. ಅಭ್ಯಾಸ ಹತ್ತು ಪಾಯಿಂಟ್ ಎರಡು ನೋಡ್ರಿ. ಎಪ್ಪತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆಯಲ್ಲಿ ನಲವತ್ನಾಲ್ಕು ರೂಪಾಯಿ ಐವತ್ತು ಪೈಸೆಯನ್ನ ಕಳೀರಿ ಅಂತ ಹೇಳ್ಯಾರ. ಐದರೊಳಗೆ ಸೊನ್ನೆ ಹೋದ್ರ ಐದು, ಎರಡರಲ್ಲಿ ಐದು ಹೋಗಕ್ಕಾಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂಡು ಹನ್ನೆರಡರಲ್ಲಿ ಐದು ಹೋದ್ರ ಏಳು, ಕೆಲವಂತು ಒಂದು, ಆರರಲ್ಲಿ ನಾಲ್ಕು ಪ್ಲಸ್ ಒಂದು ಐದು ಹೋದ್ರ ಒಂದು, ಏಳರಲ್ಲಿ ನಾಲ್ಕು ಹೋದ್ರ ಮೂರು, ಮೂವತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸೆ. ಮೇಲ್ಗಡೆ ಲೆಕ್ಕ ನೋಡಿದ್ವಿ, ಇದನ್ನ ಇದನ್ನು ಮಾಡಿದ್ವಿ ಅನ್ಸುತ್ತ, ಅದನ್ನ ಇಲ್ಲಿ ಕೊಟ್ರು ನೋಡ್ರಿ. ಸೊನ್ನೆ ಒಳಗ ಸೊನ್ನೆ ಹೋದ್ರ ಸೊನ್ನೆ, ಐದರೊಳಗ ಐದು ಹೋದ್ರ ಸೊನ್ನೆ, ಎಂಟರೊಳಗ ಐದು ಹೋದ್ರ ಮೂರು, ಒಂಬತ್ತರಲ್ಲಿ ಐದು ಹೋದ್ರ ನಾಲ್ಕು, ನಲವತ್ಮೂರು ರೂಪಾಯಿ ವ್ಯವಕಲನ ಮಾಡಿದಾಗ. ಇನ್ನು ಹದಿನೆಂಟು ರೂಪಾಯಿ ಐವತ್ತು ಪೈಸೆಯನ್ನ ಇಪ್ಪತ್ತೈದು ರೂಪಾಯಿ ಹತ್ತು ಪೈಸೆಯಿಂದ ಕಳೆ ಅಂತ ಹೇಳ್ಯಾರ. ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಿ ಹತ್ತು ಪೈಸೆಯಿಂದ ಪೈಸೆಯಿಂದ ಎಷ್ಟು? ಹದಿನೆಂಟು ರೂಪಾಯಿ ಐವತ್ತು ಪೈಸೆ ಕಳಿಬೇಕು. ಸೊನ್ನೆ ಐದು ಒಂದರೊಳಗೆ ಹಾ ಒಂದರೊಳಗೆ ಐದು ಹೋಗಕ್ಕಾಗಲ್ಲ, ಹನ್ನೊಂದ್ರ ಪಕ್ಕದ ಮನೆ ದಶಕ ನೋಡೋಣ, ಹನ್ನೊಂದರೊಳಗೆ ಐದು ಹೋದ್ರ ಆರು, ಕೆಲವಂತು ಒಂದು, ಐದರೊಳಗ ಒಂಬತ್ತು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡ್ರ ಹದಿನೈದರಲ್ಲಿ ಒಂಬತ್ತು ಹೋದ್ರ ಆರು, ಕೆಲವಂತು ಒಂದು, ಎರಡರಲ್ಲಿ ಎರಡು ಹೋದ್ರ ಸೊನ್ನೆ, ಆರು ರೂಪಾಯಿ ಐವತ್ತು ಪೈಸೆ, ಆರು ರೂಪಾಯಿ ಅರವತ್ತು ಪೈಸೆ.
ಮೂವತ್ತು ರೂಪಾಯಿ ಐವತ್ತು ಪೈಸೆಯನ್ನ ಎಪ್ಪತ್ತೈದು ರೂಪಾಯಿ ಐವತ್ ಐವತ್ತರಿಂದ ಐವತ್ತು ಪೈಸೆಯಿಂದ ಕಳೆ ಅಂತ ಹೇಳ. ಎಪ್ಪತ್ತೈದು ರೂಪಾಯಿ ಐವತ್ತು ಪೈಸೆಯಿಂದ ಎಷ್ಟು ಕಳಿಬೇಕು? ಮೂವತ್ತು ರೂಪಾಯಿ ಐವತ್ತು ಪೈಸೆಯನ್ನ ಕಳೆ. ಸೊನ್ನೆ ಒಳಗೆ ಸೊನ್ನೆ ಹೋದ್ರ ಸೊನ್ನೆ, ಐದರೊಳಗೆ ಐದು ಹೋದ್ರ ಸೊನ್ನೆ, ಐದರೊಳಗ ಐದು ಹೋದ್ರ ಐದರೊಳಗ ಐದು ಹೋದ್ರ ಸೊನ್ನೆ, ಐದರೊಳಗ ಸೊನ್ನೆ ಹೋದ್ರ ಐದು, ಏಳರೊಳಗ ಮೂರು ಹೋದ್ರ ನಾಲ್ಕು, ನಲವತ್ತೈದು ರೂಪಾಯಿ ಸೊನ್ನೆ ಪೈಸೆ. ಏನ ವಾಕ್ಯ ರೂಪದ ಹಣ ಕೊಟ್ರು ನೋಡ್ರಿ. ವಾಕ್ಯ ರೂಪದ ಸಮಸ್ಯೆಗಳು. ಈ ಮುಂದಿನ ಸಮಸ್ಯೆಗಳನ್ನ ಬಿಡಿಸು. ಒಂದನೇದು, ಸೋನಿಕಾಳ ಬಳಿ ಐವತ್ತು ರೂಪಾಯಿ ಹಣವಿದೆ. ಅವಳು ನಲವತ್ತೈದು ರೂಪಾಯಿ ಐವತ್ತು ಪೈಸೆಗೆ ಬಳೆ ಉಂಗುರಗಳನ್ನ ಕೊಂಡರೆ ಅವಳ ಬಳಿ ಉಳಿದ ಹಣವೆಷ್ಟು? ನೋಡ್ರಿ, ಸೊನ್ನೆ ಒಳಗ ಸೊನ್ನೆ ಹೋದ್ರ ಸೊನ್ನೆ, ಅವ್ರು ಬರ್ಕೊಂಡಾರ ಅದನ್ನೆಲ್ಲ. ಸೊನ್ನೆ ಒಳಗ ಐದು ಹೋಗಕ್ಕಾಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂಡ್ವಿ. ಹತ್ತರೊಳಗ ಐದು ಹೋದ್ರ ಐದು, ಕೆಲವಂತು ಒಂದು, ಹತ್ತರೊಳಗ ಆರು ಹೋದ್ರ ನಾಲ್ಕು, ಕೆಲವಂತು ಒಂದು, ಐದರೊಳಗ ಐದು ಹೋದ್ರ ಸೊನ್ನೆ, ಅಂದ್ರ ನಾಲ್ಕು ರೂಪಾಯಿ ಐವತ್ತು ಪೈಸೆ, ನಾಲ್ಕು ರೂಪಾಯಿ ಐವತ್ತು ಪೈಸೆ. ನೀಟಾಗಿ ನಾಲ್ಕು ರೂಪಾಯಿ ಐವತ್ತು ಪೈಸೆ ಉಳಿತು. ಡೇವಿಡ್ನು ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಬೆಲೆಯ ಶೂ ಕೊಳ್ಳಲು ಇಚ್ಛಿಸುತ್ತಾನೆ. ಅವನ ಬಳಿ ಇರುವ ಗೋಲಕದಲ್ಲಿ ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆ ಮಾತ್ರ ಇದೆ. ಶೂ ಕೊಳ್ಳಲು ಅವನಿಗೆ ಇನ್ನೂ ಎಷ್ಟು ಹಣ ಬೇಕಾಗುತ್ತದೆ ಅಂತ ಕೇಳ. ಅಂದ್ರ ಈ ಒಟ್ಟು ಹಣದಲ್ಲಿ ಮೂರ್ ಸಾವಿರ ಮೂರ್ನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆಯಲ್ಲಿ ಎಷ್ಟನ್ನು ಕಳಿಬೇಕು? ಇಪ್ಪತ್ತೈದು ರೂಪಾಯಿ ಐವತ್ತು ಪೈಸೆಯನ್ನ ಕಳೆದ್ರ ಏನ್ ಬರುತ್ತಲ್ಲ ಅದು ಉತ್ತರ. ನೋಡ್ರಿ, ಒಂಬತ್ತರಲ್ಲಿ ಸೊನ್ನೆ ಹೋದ್ರ ಒಂಬತ್ತು, ಒಂಬತ್ತರಲ್ಲಿ ಐದು ಹೋದ್ರ ನಾಲ್ಕು, ಒಂಬತ್ತರಲ್ಲಿ ಐದು ಹೋದ್ರ ನಾಲ್ಕು, ಒಂಬತ್ತರಲ್ಲಿ ಎರಡು ಹೋದ್ರ ಏಳು, ಮೂರಲ್ಲಿ ಸೊನ್ನೆ ಹೋದ್ರ ಮೂರು, ಮೂರ್ನೂರ ಎಪ್ಪತ್ನಾಲ್ಕು ರೂಪಾಯಿ ನಲವತ್ತೊಂಬತ್ತು ಪೈಸೆ ಬೇಕಾಗುತ್ತೆ ಅವ್ರಿಗೆಲ್ಲ.
ಮೂರನೇ ಲೆಕ್ಕ ನೋಡಿ. ಲಕ್ಷ್ಮೀಶನು ಅಂಚೆ ಕಚೇರಿಯಲ್ಲಿ ಐವತ್ತೆರಡು ರೂಪಾಯಿ ಐವತ್ತು ಪೈಸೆಗೆ ಸ್ಟಾಂಪ್ ಪೋಸ್ಟ್ ಕಾರ್ಡ್ಗಳನ್ನ ಕೊಂಡನು. ಇವನು ನೂರರ ಒಂದು ನೋಟನ್ನ ನೀಡಿದರೆ ನೀಡಿದರೆ ಅಂಚೆ ಕಚೇರಿಯವನು ಲಕ್ಷ್ಮೀಶನಿಗೆ ಹಿಂತಿರುಗಿಸಬೇಕಾದ ಹಣವೆಷ್ಟು? ಅಂದ್ರ ಇವನು ಕೊಟ್ಟಿರೋದು ನೂರು ರೂಪಾಯಿ, ನೂರು ರೂಪಾಯಿ ಸೊನ್ನೆ ಪೈಸೆ ಕೊಟ್ಟ. ನಮ್ಗೆ ಒಂದ್ ರೂಪಾಯಿ ಒಂದ್ ರೂ ಅಂತಂದ್ರ ನೂರು ಪೈಸೆ ಅಂತ ಗೊತ್ತಿರ್ಬೇಕು. ಸಿಂಪಲ್ ಮೇಲ್ಗಡೆ ನೋಡಿದ್ವಲ್ಲ, ಇದ್ರೊಳಗ ಅವನ್ ತಗೋಬೇಕಾಗಿತ್ತು ಎಷ್ಟು ಅಂದ್ರ ಐವತ್ತೆರಡು ರೂಪಾಯಿ ಐವತ್ತು ಪೈಸೆ. ಸೊನ್ನೆ ಸೊನ್ನೆ ಒಳಗ ಐದು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡ್ವಿ. ಐದರಲ್ಲಿ ಐದು ಹೋದ್ರ ಆ ಹತ್ತರಲ್ಲಿ ಐದು ಹೋದ್ರ ಐದು, ಕೆಲವೊಂದು ಒಂದು ಹನ್ನೊಂದು ತಗೊಂಡಿದ್ದು ಒಳಗೆ ಕೊಟ್ವಿ. ಹತ್ತರಲ್ಲಿ ಮೂರು ಹೋದ್ರ ಏಳು, ಕೆಲವೊಂದು ಒಂದು, ಹತ್ತರಲ್ಲಿ ಆರು ಹೋದ್ರ ನಾಲ್ಕು, ಕೆಲವೊಂದು ಒಂದು, ಒಂದರಲ್ಲಿ ಒಂದು ಹೋದ್ರ ಸೊನ್ನೆ. ನಲವತ್ತೇಳು ರೂಪಾಯಿ ಐವತ್ತು ಪೈಸೆ ಹಿಂದಿರುಗಿಸ್ಬೇಕು ಅಂಚೆ ಕಚೇರಿ. ನಾಲ್ಕನೇ ಲೆಕ್ಕ ನೋಡಿ. ಸೌಮ್ಯಳ ಬಳಿ ಮೂವತ್ತೇಳು ರೂಪಾಯಿ ಐವತ್ತು ಪೈಸೆ ಇದೆ. ಅವಳು ಇಪ್ಪತ್ಮೂರು ರೂಪಾಯಿ ಐವತ್ತು ಪೈಸೆಗೆ ತರಕಾರಿಗಳನ್ನ ಕೊಳ್ಳುತ್ತಾಳೆ. ಅವಳ ಬಳಿ ಉಳಿಯುವ ಹಣವೆಷ್ಟು ಅಂತ ಕೇಳ. ಅಂದ್ರ ಒಟ್ಟು ಹಣ ಮೊದ್ಲು ಎಷ್ಟೈತೆ ಅಂದ್ರ ಮೂವತ್ತೇಳು ರೂಪಾಯಿ ಐವತ್ತು ಪೈಸೆ ಇದೆ. ಅದರಲ್ಲಿ ತರಕಾರಿ ಖರ್ಚು ಮಾಡ್ತಾ ಇದ್ದಾಳು ಸೌಮ್ಯ ಎಷ್ಟು ಅಂದ್ರೆ ಇಪ್ಪತ್ಮೂರು ರೂಪಾಯಿ ಐವತ್ತು ಪೈಸೆಯನ್ನ. ಸೊನ್ನೆ ಐದರೊಳಗೆ ಐದು ಹೋದ್ರ ಸೊನ್ನೆ, ಏಳರಲ್ಲಿ ಮೂರು ಹೋದ್ರ ನಾಲ್ಕು, ಮೂರರಲ್ಲಿ ಎರಡು ಹೋದ್ರ ಒಂದು, ಹದಿನಾಲ್ಕು ರೂಪಾಯಿ ಸೊನ್ನೆ ಪೈಸೆ ಉಳಿಯುತ್ತ ಅವಳ ಹತ್ರ, ಹದಿನಾಲ್ಕು ರೂಪಾಯಿ ಉಳಿಯುತ್ತ ಅಂತ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.